Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ನಮ್ಮ ಅಣ್ಣನ ಮಗಳು ಆರತಿ ಫಂಕ್ಷನ್ ಇದು. ಸೊ ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದೇ ಲಾಗಲ್ಲಿ ನಾವು ಊರಿಗೆ ಕೂಡ ಹೊರಡ್ತೀವಿ. ಸೊ ಕೊನೆವರೆಗೂ ನೋಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಇಲ್ಲಿ ನನ್ನ ಮಗಳು ಇಬ್ಬರು ಹಾಯ್ ಮಾಡ್ತಾಯಿದ್ದಾರೆ. ಊರು ಈ ಕಡೆ ನಮ್ಮ ಅತ್ತೆ ಊರು ಸೈಡು, ದಾವಣಗೆರೆ ಸೈಡು ತುಂಬ ಚೆನ್ನಾಗಿರುತ್ತೆ ಊರು. ಆ್ಯಂಡ್ ಹೊಲ ಗದ್ದೆ, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ತುಂಬ ಚೆನ್ನಾಗಿರ್ತವೆ ಈ ಸೈಡ್ ಮನೆಗಳು. ಹಾಗೆ ಇಲ್ಲಿ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಆರತಿ ಶಾಸ್ತ್ರ ಮಾಡಿದ್ರು, ಚೆನ್ನಾಗಿತ್ತು ಒಂಥರ. ಆ್ಯಂಡ್ ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ.
ಅಯ್ಯ ನಿತ್ಗ ಆಕೆ ಫೋಟೋ ತಕತ್ತಾಳಂತೆ ನಾಗಮ್ಮ.
ನಿಂತ್ಕೊಳಮ್ಮ.
ಕಣ್ಮಕ್ಳು ಈ ಕಡೆ ಬರಕಾಯ್ತ ಎಲ್ಲಾರು ಬರಂಗ್ ಮಾಡಿ.
ಹಾ ಹಾ.
ದೊಡ್ಡಳಾಕಿದ್ದು ದೊಡ್ಡ ಅಕ್ಕಿ ಆಗಿತ್ತು.
ಇಲ್ಲಿ ಬರಮ್ಮ ನೀನು.
ಹೋಗು.
ಬನ್ನಿ ನಮ್ಗೆ ಬಾರೆ.
ಅಕ್ಕ ತೆಗಿಯಕ್ಕ.
ಸರ್ಕ ಪಲ್ಲವಿ ಆತತನ. ಆತ.
ಆಯಮ್ಮ ಬಿಟ್ಟೆ ಮೈನ್ ತತ್ತರಂತ ಉಳ್ಕ ಹಿಂಗೆ ಮಾಡ್ಕೊಂಡು ಹೋಗು.
ತೆಗೆ ಚಿಕ್ಕಮ್ಮ ನೀನು, ಅತ್ತಿಗೆಮ್ಮ.
ತಡಿಯಮ್ಮ, ಇದು ಯಾವ ಕಂಪ್ನಿ ಇಲ್ಲಿ? ತೆಳ್ಳನು ತೆಗಿಬೇಕು ಫೋಟೋನು. ಹ್ಮ್, ಅದು ಮಳ್ ಮಳ್ ಐತಲ್ಲ.
ಸಾಕೇನತ್ತ?
ಅಲ್ಲೇ ಒಬ್ನ ಹಿಡ್ಕೊಂಡು ಹೋಗ್ತಾರೆ ದೊಡ್ಡ ಪಾತ್ರೆ.
ಇಲ್ಲಡ.
ತೆಗಿ, ಹೊಡೆದಿದ್ರು ತೆಗಿಯೋ.
ಬಾಯ್ ಬಾಯ್
ಹಂಗ ಹೊಡಿಯದ್ನ ಕೈಗೆ ಕೈಯ ಚುಚ್ಕಂದಿಯಾ? ಎಲ್ಲಿ ಯಾವ್ದು ಹೊಡೆದಿರೋದು?
ಬಾಯ್.
ಬೇಬಿ.
ಎಲ್ಲಿ ಬದ್ದು ನೋಡಮ್ಮ.
ಬರೇ ಅಂತ ಮಾಡೋದೆ.
ಅಪ್ಪಪ್ಪ.
ಅಯ್ಯೋ, ಆಡ
ಹ್ಮ್, ಅದಕ್ಕೆ ಹೋಗಿ
ನಾನು ನಾನು ನಾನು.
ಅವು ಇಬ್ರು ಕೊಟ್.
ತಟ್ಟೆ ಇದರಿಂದ ಖಾರ.
ಓಕೆ ಗೈಸ್, ನೋಡಿದ್ರಲ್ಲ, ಎಲ್ಲ ನಾನ್ ವೆಜ್ ಮಾಡಿದರು. ಮಟನ್ ಸಾರು, ಬೋಟಿ ಗೊಜ್ಜು, ಮುದ್ದೆ, ರೈಸು ಎಲ್ಲ ಮಾಡಿದರು. ನಮ್ಮ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ. ಮುದ್ದೆ ಆಗಿರ್ಬೋದು, ಮಟನ್ ಸಾರು ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಎಲ್ಲರೂ ಅವ್ರವ್ರ ಮನೇಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನಮ್ಮ ಮನೆ ಕಡೆ ಸಾಂಬಾರು ಪುಡಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸಾರು ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಈಗೆಲ್ಲ ಊಟಕ್ಕೆ ಬಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಆ್ಯಂಡ್ ಇಷ್ಟು ದಿನ ಇದ್ದು ಇವಾಗ ಊರಿಗೆ ಹೋಗೋದಕ್ಕೆ ಬೋರ್ ಆಗುತ್ತೆ ಸ್ವಲ್ಪ, ಆದರೂ ಹೋಗಲೇಬೇಕು. ಈಗ ಫೈನಲಿ ನಾನು ಊಟ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ಆ್ಯಂಡ್ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲರೂ ಊರಿಗೆ ಹೊರಟಿದ್ವಿ. ನಮ್ಮ ಚಿಕ್ಕಮ್ಮ ಇರ್ರಿ ಅಂತ ಹೇಳ್ತಾಯಿದ್ರು. ಒಂದು ವೀಕ್ ಆಯಿತು ಬಂದು ಅಂತ ಅಂದ್ಕೊಂಡು ನಾವೆಲ್ಲ ಹೊರಟ್ವಿ. ಸೊ ಯಾ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನು ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾಯಿದ್ರೆ ಖಂಡಿತ ಫಸ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ನಿಮ್ಮ ನಿಮಗೆ ಸಿಗ್ತೀನಿ. ಸೊ ಬರಲಾ, bye, take care, lots of love, thanks for watching.
ನಾಗನ್ ಹೋಗಲ್ಲಂತೆ.
ನೀನು ನೀನು ಹೋಗಲ್ವಾ?
ಇಲ್ಲ ಬಿಡು.